ತೊಡೆಯ ಮೇಲಿನ ಗೌರಿ ದೇವಿಯಳ ಸಹಿತ ಮುಡಿಯ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರ ಪಾರ್ವತಿ ದೇವಿ ರಿಷಭವನ್ನೇರಿ ಹರ ಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ. ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಸಹಿತ ದೇವಪುತ್ರಾದಿ ಸನಕಾದಿಗಳು ಕೂಡಿ ಸುಮ್ಮನೆ ನಾರದ ನಂದು ನಡೆ ತಂದ ಧರ್ಮಸ್ವರೂಪರೆಲ್ಲ ನೆರೆದರಂದು ನಾರಾಯಣ ಕೃಷ್ಣ. ಬಂದ ಚಕ್ರವನು ಕರ ಕಮಲದಲ್ಲಿ ತೆಗೆದು ಸಂಧಿಸಿಟ್ಟನು ಮಕರಿ ಹಲ್ಲು ಮುರಿವಂತೆ. ಅಂದಾಗವನ ಶಾಪ ಉಚ್ಛಾಪವಾಗಿ ಗಂಧರ್ವ ರೂಪಿನಲಿ ನಿಂತಿತ ಮಕರಿ ನಾರಾಯಣ ಕೃಷ್ಣ. ಹರಿಯ ಸುದರ್ಶನವು ಮದಗಜಕ್ಕೆ ಸೋಕುತ್ತಲೆ ಒದಗಿದವು ಶಂಖಚಕ್ರ ನಾಲ್ಕು ಕೈಗಳಲ್ಲಿ. ಉಟ್ಟ ಪೀತಾಂಬರವು ಕಿರೀಟ ಕುಂಡಲವು ಎಳೆ ತುಳಸಿ ಮಾಲೆಗಳು ಕೊರಳಲೊಪ್ಪಿದವು ನಾರಾಯಣ ಕೃಷ್ಣ. ಜಯ ಜಯ ಜಗನ್ನಾಥ ಜಯ ವಿಶ್ವಮೂರ್ತಿ ಜಯ ಜಯ ಜನಾರ್ದನ ಜಯ ವಿಶ್ವರೂಪ ಜಯತು ಸರ್ವೋತ್ತಮನೆ ಕ್ಷೀರಾಬ್ಧಿಶಯನ ಜಯವೆಂದು ಪದಗಳಿಗೆ ಬಂದು ಎರಗಿದನು ನಾರಾಯಣ ಕೃಷ್ಣ. ಇಂದಿವನ ಭಾಗ್ಯವನು ನೋಡುವರು ಕೆಲರು, ಇಂದಿರಾಪತಿಯ ಕೊಂಡಾಡುವರು ಕೆಲರು. ಮಂದಾರ ಹೂಮಳೆಯ ಕರೆಯುತ್ತ ಸುರರು ದುಂದುಭಿ ವಾದ್ಯಗಳ ವೈಭವಗಳಿರಲು ನಾರಾಯಣ ಕೃಷ್ಣ. ಸಿರಿಸಹಿತ ಹರಿಯು ಗರುಡ ನೇರಿಕೊಂಡು ಕರಿರಾಜನೊಡನೆ ವೈಕುಂಠಕ್ಕೆ ಬರಲು ಹರಪಾರ್ವತಿಯರು ಕೈಲಾಸಕ್ಕೆ ತೆರಳೆ ತರತರದ ವಾಹನದಿ ಸುರರು ತೆರಳಿದರು ನಾರಾಯಣ ಕೃಷ್ಣ.
ಒತ್ತಾರೆದ್ದು ಈ ಕಥೆಯ ಹೇಳಿ ಕೇಳಿದವರಿಗೆ ದುಸ್ವಪ್ನ ದುರ್ಬುದ್ಧಿ ದುರ್ವ್ಯಸನ ಕಳೆವದು. ಸರ್ಪಾರಿ ವಾಹನನ ಧ್ಯಾನದೊಳಗಿರಲು ಸತ್ಸಂಗ ಸಾಯುಜ್ಯ ಪದವಿ ದೊರಕುವುದು. ನಾರಾಯಣ ಕೃಷ್ಣ. ಹರಿಯ ನೆನೆ ಹರಿಯ ನೆನೆ ಹರಿಯ ನೆನೆ ಮನವೇ, ಮರೆಯದಲೆ ಮಾಧವನ ನೆನೆ ಕಂಡ್ಯ ಮನವೇ. ಹರಿಯ ನೆನೆದವರಿಗೆ ಪರಮ ಪದವಿಯು ಉಂಟು, ಕರಿರಾಜವರದನ್ನ ಶರಣೆಂದು ಭಜಿಸು ನಾರಾಯಣ ಕೃಷ್ಣ. ಜಯತು ಧ್ರುವರಾಯನಿಗೆ ವರವಿತ್ತ ದೇವ, ಜಯತು ಪ್ರಹ್ಲಾದಗ ಭಯವನಿತ್ತ ದೇವ, ಜಯತು ದ್ರೌಪದಿಯ ಅಭಿಮಾನ ಕಾಯ್ದ ದೇವ, ಜಯತು ಜಯ ಹಯವದನ ಶ್ರೀವಾಸುದೇವ ನಾರಾಯಣ ಕೃಷ್ಣ. ನಾರಾಯಣ ಕೃಷ್ಣ. ನಾರಾಯಣ ಕೃಷ್ಣ.